ಮನೆಯ ಮುಂದೆ ಪಕ್ಕದ ಮನೆಯವರು ದ್ವಿಚಕ್ರ ವಾಹನ ಅಡ್ಡವಾಗಿ ನಿಲ್ಲಿಸುತ್ತಿದ್ದು, ಗಾಡಿ ಅಡ್ಡವಾಗಿ ನಿಲ್ಲಿಸಬೇಡಿ ಎಂದು ಹೇಳಿದ್ದಕ್ಕೆ ಕಳೆದ ಒಂದು ವಾರದಿಂದ ವಾಹನ ಮಾಲೀಕ ಹಾಗೂ ಅವನ ಸ್ನೇಹಿತರು ಗುರಾಯಿಸಿಕೊಂಡು ಓಡಾಡುತ್ತಿದ್ದು, ರಾತ್ರಿ ಒಂಬತ್ತು ಮೂವತ್ತರ ಸರಿಸುಮಾರಿಗೆ ಮನೆ ಹತ್ತಿರ ಬಂದು ಗಲಾಟೆ ತೆಗೆದು ಲಾಂಗ್ನಿಂದ ಮುರುಳಿ ಎಂಬ ಯುವಕನ ತಲೆಗೆ ಬಲವಾಗಿ ಬೀಸಿದ್ದು, ಆತನ ತಲೆ ಎರಡು ಹೋಳಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ವೈದ್ಯರು ಒಂಬತ್ತು ಹೊಲಿಗೆ ಹಾಕಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಹೌದು, ಹೊಸಕೋಟೆ ತಾಲೂಕಿನ ಗೊಟ್ಟೇಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಮುರಳೀರವರಿಗೆ ಬಲವಾಗಿ ಗಾಯಗಳಾಗಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಈ ಕುರಿತು ಗಾಯಾಳು ಹೇಳಿದ್ದೇನು ಅಂತೀರಾ, ನೀವೇ ಒಮ್ಮೆ ಕೇಳಿ.
ನಾನು ಹಳೆ ಮನೆಯಲ್ಲಿ ಊಟ ಮಾಡಿಬಿಟ್ಟು ಹೊಸ ಮನೆಯಲ್ಲಿ ಡೈಲಿ ಮಲ್ಕೊಳೋದು. ಸೊ ಆ ಟೈಮು ಒಂಬತ್ತುವರೆ ಆಗಿತ್ತು. ಒಂಬತ್ತುವರೆ ಆದಾಗ ಒಬ್ಬ ಮಧು ಅಂತ ರೋಡಲ್ಲಿ ಓಡಾಡ್ತಿದ್ದ. ನಾನು ಅಷ್ಟೊಂದು ಇದು ಮಾಡಿಲ್ಲ, ಯಾರೋ ಬಿಡು ಮಾಮೂಲಿ ಓಡಾಡ್ತವ್ರೆ ಅಂತ ನಾನು ಹೋಗಿ ಮಲ್ಕೊಂಡೆ ಒಂಬತ್ತುವರೆಗೆ. ಒಂಬತ್ತುವರೆಗೆ ಮಲ್ಕೊಂಡಾಗ ಕರೆಕ್ಟು ಒಂಬತ್ತು ಮೂವತ್ತ್ಮೂರಿಗೆ ಶಶಿ ಅಂತ ಒಬ್ಬನು ಬಂದ. ಶಶಿ ಅಂತ ಬಂದು, ಇವತ್ತು ನಾನು ಹಿಂದೆ ನೋಡಿದೆ, ಏನಪ್ಪ ಹಿಂಗೆ ಬಂದ, ಏನು ನಡಿ ಮನೆಗೆ, ನೀನು ಯಾಕೆ ನಮ್ಮ ಮನೆಗೆ ಬಂದಿರೋದು ಅಂತ ಹೇಳ್ದೆ. ಆವ ಇದ್ಕೊಂಡು ಇಲ್ಲ, ಅವನು ಏನು ಶಶಿ ಇದ್ಕೊಂಡು, ಇಲ್ಲ ಇವತ್ತು ನಿನ್ನ ಮುಗ್ಸೋಕ್ಕೆ ಬಂದಿರೋದು ನಾವು ಅಂತ ಹೇಳ್ದ. ಏ ಏನು ಹಿಂಗೆ ಹೇಳ್ತಾ ಇದೀಯಾ, ನಿಮ್ಮ ಮನೆಗೆ ಹೋಗಪ್ಪ ನೋಡ್ಕೊಂಡೆ ಅಂತ ನಾನು ಹಿಂದಕ್ಕೆ ಕಳ ಕ ತಳ್ಳಕ್ಕೆ ಹೋದೆ. ಆವಾಗ ಇದ್ಕೊಂಡು ಚೇತನ್ ಇದು ಚಂದುನು ಮತ್ತು ಸತೀಶು ಅವರಿಬ್ಬರು ಬಂದು ಹಿಡ್ಕೊಂಡ್ರು. ಅವರಿಬ್ಬರು ಹಿಡ್ಕೊಂಡ ತಕ್ಷಣ ಇವನು ಅಲ್ಲೇ ಅವನು ಶಶಿ ಅಂತವನು ಬಂದು ಲಾಂಗಾಗ ಹೊಡೆದ. ಆ ಹೊಡೆದಿದ್ದ ಏಟಿಗೆ ನನಗೆ ಸ್ಪೃ ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ಟೆ. ಅದು ಆ ಬಿದ್ದೋದಾಗ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಸರ್, ಅದು ಫ್ಯಾಮ್ಲಿ ಫ್ಯಾ ಮ್ಯಾಟ್ರಕ್ಕಿಂತ ಊರುಗಳಲ್ಲಿ ನಾನು ಓಡಾಡೋಕ್ಕಾಗಲ್ಲ, ಗುರಾಯಿಸ್ಕೊಂಡು ನೋಡೋದು, ಮತ್ತು ಮಾಮೂಲಿ ನಾನು ಪಾಡಿಗೆ ನಾನು ಸ ಕೆಲ್ಸಕ್ಕೆ ಹೋಗ್ತಾಯಿರ್ತೀನಿ, ಬರ್ತಾಯಿರ್ತೀನಿ. ಸಾಯಂಕಾಲ ಹೊತ್ತು ಒಂದು ಹತ್ತು ಗಂಟೆ ಹಂಗೆ ನಾನು ಮನೆ ಹತ್ರ ಬಂದಾಗ ನೋಡೋದು, ಗುರಾಯಿಸ್ಕೊಂಡು ಹೋಗೋದು, ಹೀಗೆಲ್ಲ ಮಾಡ್ತಾಯಿದ್ರು. ನಾನು ಅಷ್ಟೊಂದು ಕೇರ್ ಮಾಡೋಕ್ಕೆ ಹೋಗಿಲ್ಲ. ನನಗೇನು ಮಾತಾಡೋಕ್ಕಾಗ್ತಾಯಿಲ್ಲ ಸರ್, ಫುಲ್ಲು ಪೇಯ್ನ್ ಆಗ್ತೈತೆ, ಹೆಡ್ಡೆಲ್ಲ ಚೆನ್ನಾಗಿ ಏಟು ಬಿದ್ದು ತುಂಬ ನೋವಾಗ್ತೈತೆ. ನನಗೇನು ಮಾತಾಡೋಕ್ಕಾಗ್ತಾಯಿಲ್ಲ ಸರ್.
ಇನ್ನು ಗ್ರಾಮದಲ್ಲಿ ಮಧು, ಶಶಾಂಕ್, ಚಂದನ್ ಹಾಗೂ ಸತೀಶ್ ಅವರು ಗ್ರಾಮದಲ್ಲಿ ಕೆಲಸ ಕಾರ್ಯಗಳಿಲ್ಲದೆ ಗ್ರಾಮಸ್ಥರನ್ನ ಹೆದರಿಸಿ ಬೆದರಿಸಿ ಗಾಂಜಾ ಅಥವಾ ಮಾದಕ ವ್ಯಸನಗಳಂತೆ ವರ್ತನೆ ಮಾಡುತ್ತಿದ್ದು, ಈಗ ಇಂತಹ ಅನಾಹುತ ಮಾಡಿದ್ದಾರೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ತಿಳಿಸಿದ್ದಾರೆ.
ಸರ್ ನಮಸ್ತೆ, ಶ್ರೀನಿವಾಸ್ ನಾಯ್ಕ ಅಂತ ಹೇಳ್ಬಿಟ್ಟು ಅದೇ ಊರಲ್ಲಿ. ಇಲ್ಲೇನಂತಂದರೆ ಆ ಮುರಳಿ ಅನ್ನೋರು ಇವತ್ತು ತುತ್ತಾಗಿರುವಂಥದ್ದು.
ಇಲ್ಲಿ ಶಶಾಂಕು, ಚಂದನ್ನು ಮತ್ತು ಸತೀಶ್ ಅನ್ನೋರು ಈ ಒಂದು ನಾಲ್ಕೈದು ಜನ ಇದ್ದಾರೆ ಊರಲ್ಲಿ. ಕೆಲಸ ಇಲ್ಲ, ಒತ್ತುಟ್ಟಿದ್ರೆ ಊರುಗಳಲ್ಲಿ ರೌಂಡ್ ಹಾಕುವಂಥದ್ದು, ಮಾತಾಡುವಂಥದ್ದು, ಏನು ಒಂಥರ ತಲೆ ಎತ್ಕೊಂಡು ರಾಜಾರೋಷವಾಗಿ ನಮಗೆ ನಾವೇ ಅನ್ನೋ ಮಟ್ಟಕ್ಕೆ ಅವರು ಮಾತಾಡೋಂಗಿಲ್ಲ ಅವ್ರನ್ನ, ಆ ಮಟ್ಟಕ್ಕಿದ್ದಾರೆ. ಇದು ಭಾಳಷ್ಟು ಅವರು ಕೆಲಸ ಕಾರ್ಯಗಳಿಲ್ಲ, ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಊರುಗಳಲ್ಲಿ ಯಾವತ್ತೂ ಕೂಡ ಒಳ್ಳೆ ತನದಲ್ಲಿರ್ತಕ್ಕಂಥವ್ರನ್ನು ಕೂಡ ಕೆಡಿಸುವಂಥದ್ದು, ವಾತಾವರಣ ಕೆಡಿಸುವಂಥದ್ದು, ಪರಿಸರನೇ ಕೆಟ್ಟೋಗ್ತಾ ಇದೆ ಇವರಿಂದ. ಅದೇನು ಗಾಂಜಾ ಹೊಡಿತಾರೋ ಅಥವಾ ಎಣ್ಣೆ ಹೊಡಿತಾರೋ ಗೊತ್ತಾಗ್ತಿಲ್ಲ. ಅವರು ಕುಲ್ ಇದು ನೋಡಿದ್ರೆ ಏನು ರೀತಿ ನೀತಿ ನೋಡಿದ್ರೆ ಅದೇ ಥರನೇ ಇದೆ. ಯಾರೂ ಮಾತಾಡೋಂಗಿಲ್ಲ, ಹೇಯ್ ಅನ್ನುವಂಥದ್ದು, ಏಯ್ ಅನ್ನುವಂಥದ್ದು. ಆವಾಗ ಯಾರಾದರೂ ತಿರುಗಿ ಬಿದ್ದರೆ ಗಲಾಟೆ. ಅವ್ರ ಮನೆ ಮುಂದೆಗಳಲ್ಲಿ ಬೈಕ್ ನಿಲ್ಸ್ಕೊಂಡಿದ್ರು ಕೂಡ ಮಾತಾಡೋಂಗಿಲ್ಲ. ಅವ್ರೇನು ಮಾಡಿದ್ರು ಅವ್ರಿಗೆ ಅವರೇ ಹೀರೋಯಿಸಮ್ ಅನ್ನೋ ಮಟ್ಟಕ್ಕೆ ಕಾಲರ್ ಎಗರಾಕೊಂಡು ಮಾತಾಡಿಸೋ ಮಟ್ಟಕ್ಕಿದ್ದಾರೆ. ಇದು ಭಾಳ ಜ ಜಾಸ್ತಿ ಆಗಿದೆ. ಹಾಗಾಗಿ ನಿನ್ನೇನೋ ಬೈಕು ಅಡ್ಡ ಹಾಕಿದ್ದಾರೆ, ಕೇಳಿರೋವಂಥದ್ದಕ್ಕೆ ರೋಡಲ್ಲಿ ಬೇಡಪ್ಪ, ಮ ಸ್ವಲ್ಪ ಸೈಡ್ಗೆ ಹಾಕ್ಕೊಳ್ರಿ ಅಂತ ಕೇಳಿರೋದು ಅಷ್ಟೇ. ಅಷ್ಟು ಮಾತ್ರ ಕ್ಷುಲ್ಲಕ ಕಾರಣಕ್ಕಾಗಿ ರಾತ್ರಿ ಒಂಬತ್ತು ನಲವತ್ತೈದು ಅಥವಾ ಐವತ್ತು ಆ ನಿಮಿಷದಲ್ಲಿ ಮಲಗಕ್ಕೆ ಹೋಗಿದ್ದಾನೆ ಮುರಳಿ ಅನ್ನೋನು. ಅವ್ರ ಮನೆಗೆ ಹೋಗಿ ಮಲಗಿದ್ರೆ ಇವರು ಏಕಾಏಕಿ ಹೋಗಿ ನಾನು ನಿನ್ನನ್ನು ಲಾಂಗ್ ಎತ್ಕೊಂಡು ಬಂದು ಹೊಡೆಯೋಕೆ ಬಂದಿದ್ದೀನಿ ಅಂತ ಹೇಳಿದ್ದನ್ನು ಸತ್ಯವಾದ ಮಾತಿದ್ದು ನಿಜನೇ. ಆಮೇಲೆ ಇವರು ಚಂದನ್ ಮತ್ತು ಸತೀಶ್ ಅನ್ನೋರು ಹೋಗಿ ಹಿಡ್ಕೊಂಡು ಮತ್ತು ಇವನು ಶಶಾಂಕ್ ಅನ್ನೋನು ಹೋಗಿ ಲಾಂಗಲ್ಲಿ ಹೊಡೆದಿರೋವಂಥದ್ದು. ಏನೋ ದೇವ್ರ ದಯದಿಂದ ಪ್ರಾಣಾಪಾಯ ಏನೂ ಇಲ್ಲ, ಬಟ್ ಇದು ಈಗಲೂ ಕೂಡ ಅವನಿಗೆ ಒಂದು ಸ್ವಲ್ಪ ಪ್ರಜ್ಞೆ ತಪ್ಪಿದೆ. ಹಾಗಾಗಿ ಬಂದು ಇವತ್ತು ಎಮ್ ಇ ಜಿ ಹಾಸ್ಪಿಟ್ಲಲ್ಲಿ ಚಿಕಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಹಾಗಾಗಿ ಇದು ಪೊಲೀಸು ಕೂಡ ಇದನ್ನು ಹತೋಟಿಗೆ ತರಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ಊರಲ್ಲಿ ಒಂದು ವಾತಾವರಣ ಕೆಡ್ತಾ ಇದೆ. ಇವರು ಇದೇ ಥರ ಮುಂದುವರೆದಿದೆ ಆದರೆ ಒಳ್ಳೆಯವರು ಕೂಡ ಕೆಡುವಂಥ ವಾತಾವರಣ ಇವತ್ತು ಉದ್ಭವ ಆಗ್ತಾಯಿದೆ.
ನನ್ನ ಹೆಸರು ವಿಜಯ್ ಅಂತ. ಮುರಳಿ ಅವರು ಗಾಯ ಆಗಿದೆಯಲ್ವ, ಅವ್ರ ಅಣ್ಣ ನಾನು. ನಾನು ರಾತ್ರಿ ಇಲ್ಲಿಲ್ಲ ಸರ್, ಮನೆಯಲ್ಲಿ ಶಬರಿಮಲೆ ಹೋಗಿದ್ದೆ, ಬೆಳಗ್ಗೆನೇ ಬಂದಿದ್ದು. ಹಳೆ ಮನೆಯಲ್ಲಿ ಇದ್ದೀವಿ ಇವಾಗ, ಹೊಸ ಮನೆ ಒಂದು ಕಟ್ತಾಯಿದ್ವಿ. ಅದರಲ್ಲಿ ಡೈ ರಾತ್ರಿ ಎಲ್ಲ ಹೋಗ್ಬಿಟ್ಟು ರಾತ್ರಿ ಅವ್ನು ಅಲ್ಲೇ ಮಲಗ್ತಾ ಇದ್ದಿದ್ದು. ನೋಡಿದ್ರೆ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದ್ದಾರೆ, ಈ ಥರ ಹೊಡೆದ್ಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು. ಅವ್ನಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಶಶಿ ಅನ್ನೋನು ಹೊಡೆದಿದ್ದಾನೆ ಸರ್.
ಯಾರು ಹೊಡೆದಿರೋದು ಯಾರು?
ಅವನು ಯಾವಾಗಲೂ ಈ ಗಾಂಜಾ ಮತ್ತಲ್ಲೇ ಇರ್ತಾ ಇರ್ತಾನೆ, ಕುಡಿಯೋದು, ಹುಡುಗರನ್ನ ಹಾಕ್ಕೊಂಡು ಓಡಾಡೋದು, ಊರೆಲ್ಲ ಅದೇ ಅವ್ರದ್ದು ಕೆಲಸ. ಮತ್ತು ಅವರು ಇಬ್ಬರು ಜೊತೆಯಲ್ಲಿ ಒಂದು ಚಂದನ್ನು ಶಶಿ ಸತೀಶ್ ಅಂತೇಳ್ಬಿಟ್ಟು ಯಾವಾಗಲೂ ಅವ್ರದ್ದು ಅದೇ ಕೆಲಸ. ನಾವು ಯಾರೂ ಇರದೇ ಇದ್ದಿದ್ದ ಟೈಮಲ್ಲಿ ಬಂದು ಮನೆಯಲ್ಲಿ ಗಲಾಟೆ ಮಾಡಿಬಿಟ್ಟು ಅವ್ನು ಹೊಡೆದ್ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ಸ್ವಲ್ಪ ಆದಷ್ಟು ಕೊಡಿಸ್ಬೇಕು ಸರ್. ಇದಕ್ಕೆ ದಯವಿಟ್ಟು ಪೊಲೀಸವರು ಸ್ವಲ್ಪ ನ್ಯಾಯ ಕೊಡಿಸ್ಬೇಕು ಸರ್. ಇವತ್ತು ನಮಗಾಗಿದೆ, ನಾಳೆ ಬೇರೆಯವ್ರಿಗೂ ಆಗ್ಬೋದು ಇದು.
ಅದಕ್ಕೆ ಆದಷ್ಟು ಪೊಲೀಸವರು ಸ್ವಲ್ಪ ನೋಡಿ ನ್ಯಾಯ ಕೊಡಿಸ್ಕೊಡ್ಬೇಕು.
ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜು ಮಾತನಾಡಿ, ಶಶಾಂಕ್, ಚಂದನ್ ಹಾಗೂ ಸತೀಶ್ ರವರಿಗೆ ನಾವು ಹಲವಾರು ಬಾರಿ ಬುದ್ಧಿ ಹೇಳಿದ್ದೇವೆ. ಇವರು ಮದ್ಯವ್ಯಸನಿಗಳಾಗಿ ಗಲಾಟೆಗಳನ್ನ ಮಾಡಿ ಅವರಿಗೆ ಇವರಿಗೆ ಹೆದರಿಸಿ ಬೆದರಿಸಿ ಹಲ್ಲೆ ಮಾಡುತ್ತಿದ್ದರು. ಆದರೆ ಈಗ ನಮ್ಮ ಅಣ್ಣನಿಗೆ ಹೊಡೆದಿದ್ದಾರೆ. ಇವರಿಗೆ ಪೊಲೀಸರು ತಕ್ಕ ಬುದ್ಧಿ ಕಲಿಸಿ ನ್ಯಾಯ ದೊರಕಿಸಿಕೊಡಬೇಕಾಗಿದೆ ಎಂದರು.
ನಮ್ಮ ಹೆಸರು ಮುನ್ರಾಜ್ ಅಂತ. ಅದೇ ಗೊಟ್ಟಿಪುರ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ಈ ಶಶಾಂಕು, ಸತೀಶು, ಚಂದನ್ ಅನ್ನೋರಿಗೆ ನಾವೇ ಒಂದು ಎರಡು ಮೂರು ಸರಿ ಹೇಳಿದ್ದೀವಿ ಊರಲ್ಲಿ, ಈ ಥರ ಎಲ್ಲ ಮಾಡ ಮಾಡ್ಕೊಳಕ್ಕೆ ಹೋಗ್ಬೇಡ, ಕುಡಿಯೋದು, ಎಲ್ಲರ ಮೇಲೆ ಗಲಾಟೆಗೆ ಹೋಗೋದು. ಇತ್ತೀಚೆಗೆ ಒಂದು ಎರಡು ಮೂರು ಗಲಾಟೆ ರೀಸೆಂಟಾಗಿ ಅವರೇ ಮಾಡೋರು. ನಮ್ಮ ಚಿಕ್ಕಪ್ಪ ಗೋಪಾಲ್ ಅವ್ರ ಮೇಲೆ ಎಲ್ಲನೂ ಆ ಟೈಮಲ್ಲಿ ನಾವೇ ಹೇಳಿದ್ದು ಕರೆದ್ಬಿಟ್ಟು, ಹಿಂಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಪ್ಪ, ಊರಲ್ಲಾಗೆಲ್ಲ ಒಂದೇ ರೀತಿಯಲ್ಲಿ ಹೋಗ್ರಿ ಹಂಗೆ. ಅವತ್ತು ನಮ್ಗೆ ಅವ್ರು ಮರ್ಯಾದೆ ಕೊಟ್ಟಿಲ್ಲ ನೋಡಿ. ನಮ್ಮ ಚಿಕ್ಕಪ್ಪ ಮಗನೇ ಇವಾಗ ಮುರಳಿ ನಮ್ಮ ಬ್ರದರ್ ಆಗಬೇಕು. ಈ ರಾತ್ರಿ ಯಾರು ಇಲ್ಲ ಅಂದ್ಬಿಟ್ಟು ನಾವು ಯಾರು ಊರಾಗೆ ಇರಲಿಲ್ಲ. ಆ ಕಾರಣಕ್ಕೆ ಹೋಗ್ಬಿಟ್ಟು ಮನೆಗೆ ನುಗ್ಗಿಬಿಟ್ಟು ಹೊಡೆದವ್ರೆ ಸರ್ ಲಾಂಗಲ್ಲಿ. ಅದರಿಂದ ಯಾವ್ದು ಈ ರೀತಿ ಮುಂದೆ ನಮ್ಮೂರಲ್ಲಿ ಬೇರೆ ಊರಲ್ಲಿ ಆಗಬಾರ್ದಂತ ಪೊಲೀಸರು ಹೆಚ್ಚಿನ ಕ್ರಮ ಇದ್ರಿಗೆ ಇದು ನ್ಯಾಯ ಒದಗಿಸ್ಬೇಕು ಸರ್. ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಒಟ್ಟಾರೆ ಇಂತಹ ಪುಂಡ ಪೊರಕಿಗಳಿಗೆ ಸಂಬಂಧಪಟ್ಟ ಇಲಾಖೆ ಹಾಗೂ ಪೊಲೀಸರು ಇವರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ.